Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು 9ನೇ ತರಗತಿಯ ಕನ್ನಡ ವಿಷಯ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂತಹ ಕನ್ನಡ ಪ್ರಥಮ ಭಾಷೆಯ ಪೂರ್ವ ಸಿದ್ಧತಾ ಪರೀಕ್ಷೆ, ಈಗೇನು 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ನಡೀತಾ ಇದೆಯೋ ಅದರ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಸೊ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದ್ದು, ಸೊ ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ರೆಫರ್ ಮಾಡಿಕೊಂಡು ನಿಮ್ಮ ಶಾಲೆಯಲ್ಲಿ ಕೊಡ್ತಕ್ಕಂತಹ ಪ್ರಶ್ನೆ ಪತ್ರಿಕೆಗೆ ಸರಿಯಾದ ಉತ್ತರಗಳನ್ನು ಬರೀತೀರಾ ಅಂತ ಅನ್ಕೊಳ್ತಾ ಬನ್ನಿ ನೋಡೋಣ ಈ ಒಂದು 9ನೇ ತರಗತಿಯ ಕನ್ನಡ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು ಹೇಗಿದೆ ಅಂತೇಳಿ. ಸೊ ಸ್ಟೂಡೆಂಟ್ಸ್, ನಮ್ಮ ಚಾನಲ್ಗೆ ನೀವು ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಸೊ ಜೊತೆಗೆ ನಿಮಗೆ ಏನು ಪಬ್ಲಿಕ್ ಎಕ್ಸಾಮ್ ನಡೀತದೋ ಆ ಪಬ್ಲಿಕ್ ಎಕ್ಸಾಮ್ಗೂ ಸಹ ಮಾಡಲ್ ಕ್ವಶನ್ ಪೇಪರ್ಸನ್ನು ಸಹ ಮತ್ತು ಕೀ ಆನ್ಸರ್ಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಸೊ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು 9ನೇ ತರಗತಿಯ ಕನ್ನಡ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸ್ಟೂಡೆಂಟ್ಸ್, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಷ್ಟೇ. ಯಾವುದೇ ಕಾರಣಕ್ಕೂ ಇದೇ ಪ್ರಶ್ನೆ ಪತ್ರಿಕೆ ಬರುತ್ತೆ, ಯಾರೋ ವಿಡಿಯೋ ಮಾಡಾಕಿದ್ದಾರೆ ಅದೇ ಪ್ರಶ್ನೆ ಪತ್ರಿಕೆ ಬರುತ್ತೆ, ಖಂಡಿತ ಸುಳ್ಳು. ಎಲ್ಲಿ ಕೆಲವು ಸಲ ಏನಾಗ್ತದೆ, ನಾವು ಮಾಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆನೇ ನಿಮ್ಮ ಟೀಚರ್ಸು ಅದೇ ಪ್ರಶ್ನೆ ಪತ್ರಿಕೆನ ನಿಮಗೆ ಪರೀಕ್ಷೆ ಬರೀಲಿಕ್ಕೆ ಕೊಟ್ಟರೆ ಅದು ಎಲ್ಲೋ ಒಂದು ಕಾಕತಾಳೀಯ ಅಂತ ಹೇಳ್ತೀವಿ, ಕೋಇನ್ಸಿಡೆನ್ಸ್ ಆಗ್ಬೋದು ಅಷ್ಟೇ. ಬಿಟ್ಟರೆ ಯಾವುದೇ ಕಾರಣಕ್ಕೂ ಪರೀಕ್ಷೆಗೆ ಕೊಡ್ತಕ್ಕಂತಹ ಪ್ರಶ್ನೆ ಪತ್ರಿಕೆಗಳನ್ನು ವಿಡಿಯೋ ಮಾಡಿ ಹಾಕ್ಲಿಕ್ಕಾಗಲ್ಲ ಮೊದಲೇನೆ. ಹಾಗಾಗಿ ಎಲ್ಲೋ ಆಕಸ್ಮಿಕವಾಗಿ ಒಂದು ಪೇಪರ್ ಆ ರೀತಿ ಆಗಿರುತ್ತೆ ಅಂತ ಎಲ್ಲ ಪೇಪರ್ಸು ಅದೇ ಥರ ಇರುತ್ತೆ ಅಂತ ಅಂದ್ಕೋಬೇಡಿ. ನೀವು ನಿಮ್ಮ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ನೋಡೋಣ ಈ ಒಂದು ಕನ್ನಡ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಸೊ ವಿದ್ಯಾರ್ಥಿಗಳೇ, ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಸೊ ಈ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಬರೀಬೇಕಾದ್ರೆ ಹೇಗಿರುತ್ತೆ, ವಿದ್ಯಾರ್ಥಿ ಹೆಸರು, ಸ್ಯಾಟ್ ಸಂಖ್ಯೆ ಅದೆಲ್ಲದೂ ಸಹ ಒಂದು ಮಾದರಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಬನ್ನಿ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆಯನ್ನ ನೋಡೋಣ ಈಗ. ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತನೇ ಲೇಸೆಂದು ತಿಳಿದು ಅವನನ್ನು ಆದರಿಸುವೆಯಾ? ಇಲ್ಲಿ ಲೇಸೆಂದು ಪದವು ಅಂತ ಕೇಳಿದ್ದಾರೆ. ನೋಡ್ರಿ, ಲೇಸೆಂದು ಪದವನ್ನು ನಾವು ಬಿಡಿಸ್ಬೇಕು ಅಂತಂದಾಗ ಲೇಸು ಪ್ಲಸ್ ಎಂದು ಅಂತ ಬಿಡಿಸ್ತೇವೆ. ಲೇಸು ಪ್ಲಸ್ ಎಂದು ಅಂತ ಬಿಡಿಸ್ಬೇಕು. ಸೊ ಲೇಸು ಪ್ಲಸ್ ಎಂದು ಅಂತ ಬಿಡಿಸಿದಾಗ ಇಲ್ಲಿ ಲೇಸುನಲ್ಲಿ ಊ ಸ್ವರ ಬಂದಿರ್ತದೆ, ಎಂದುನಲ್ಲಿ ಎ ಸ್ವರ ಬಂದಿರ್ತದೆ. ಹಾಗಾಗಿ ಉ ಮತ್ತೆ ಎ ಎರಡೂ ಸಹ ಇಲ್ಲಿ ಇದ್ದಾಗ ಇಲ್ಲಿ ಲೇಸೆಂದು ಎ ಮಾತ್ರ ಉಳಿತದೆ, ಉ ಹೊರಟೋಗ್ತದೆ. ಹಾಗಾಗಿ ಇದನ್ನ ಲೋಪಸಂಧಿ ಅಂತ ಕರಿತೇವೆ. ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ.
ಕೋಟೆಯ ಒಳಗೆ ಅರಮನೆ, ಇಲ್ಲಿ ಅರಮನೆ ಪದವು ಸಮಾಸಕ್ಕೆ ಉದಾಹರಣೆ ಅಂತ. ಅರಮನೆಯನ್ನ ನಾವು ಅರಸನ ಪ್ಲಸ್ ಮನೆ ಅಂತ ಬಿಡಿಸ್ತೇವೆ ಅಲ್ಲಿ. ಹಾಗಾಗಿ ಅರಸನ ಪ್ಲಸ್ ಮನೆ ಅಂತಂದಾಗ ಸೊ ಅದನ್ನು ನಾವು ತತ್ಪುರುಷ ಸಮಾಸದಲ್ಲಿ ಬರೀತೇವೆ. ಹಾಗಾಗಿ ಅರಸನ ಪ್ಲಸ್ ಮನೆ ಅಂತ ಇದನ್ನ ಬಿಡಿಸ್ತಕ್ಕಂಥದ್ದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಾನವನು ಯಾವಾಗಲೂ ದೀರ್ಘಾಯುವಾಗಬೇಕೆಂದು ಬಯಸುತ್ತಾನೆ. ದೀರ್ಘಾಯು ಪದದ ವಿರುದ್ಧ ಪದ ಅಂತ ಕೇಳಿದರೆ ಸೊ ದೀರ್ಘಾಯು ಅಂತಕ್ಕಂಥದ್ದನ್ನ ಇಲ್ಲಿ ಅಲ್ಪಾಯು ಅಂತ ನಾವು ಕರಿತೇವೆ, ಆ ವಿರುದ್ಧ ಪದ. ಹಾಗಾಗಿ ಆಪ್ಷನ್ ಡಿ ಉತ್ತರ ಆಗಿದೆ. ತೃತೀಯ ವಿಭಕ್ತಿಯ ಕಾರಕಾರ್ಥ ಇದಾಗಿದೆ. ಸೊ ತೃತೀಯ ವಿಭಕ್ತಿಯ ಕಾರಕಾರ್ಥ ಕರಣಾರ್ಥ ಅಂತಕ್ಕಂಥದ್ದು ಕಾರಕಾರ್ಥ ಆಗಿರ್ತದೆ. ಸ್ವಾಮಿಯವರಿಗೂ ನನಗೂ ಮುಖತಃ ಪರಿಚಯವಾದದ್ದು ಅವರ ಜೀವನದ ಕೊನೆಯ ವರ್ಷದಲ್ಲಿ. ಇಲ್ಲಿ ವರ್ಷ ಪದದ ತದ್ಭವ ರೂಪ ಕೇಳಿದರೆ ಸೊ ವರ್ಷ ಅನ್ನೋದಕ್ಕೆ ವರುಷ ಅಂತಕ್ಕಂಥದ್ದು ಸರಿಯಾದಂತಹ ಆನ್ಸರ್, ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ವಿದ್ಯಾರ್ಥಿನಿಯರು ಆಟವನ್ನು ಆಡಿದರು. ಇಲ್ಲಿ ಆಡಿದರು ಅಂತಕ್ಕಂತಹ ಪದದ ಧಾತು ಯಾವುದು ಅಂತ ಕೇಳಿದರೆ ಆಡು ಅಂತಕ್ಕಂಥದ್ದು ಆಡಿದರು ಪದದ ಧಾತು ಆಗ್ತದೆ. ಸೊ ಹಾಗಾಗಿ ಇದು ಆಡು, ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಸೊ ಈಗ ಮುಂದಿನ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸೊ ಇಲ್ಲಿ ಎರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧವನ್ನ ಹೆಸರಿಸಿ ಅಂತ ಇದೆ, ನೋಡೋಣ ಅದನ್ನ. ಸೊ ಇಲ್ಲಿ ಯ ರ ಲ ವ ಇವು ಅವರ್ಗೀಯ ವ್ಯಂಜನಗಳು. ಸೊ ಇಲ್ಲಿ ನ್ಯಾ ನ್ಯಾ ಣ ನ ಮ ಇದೆ. ಇಲ್ಲಿ ಇವನ್ನ ನಾವು ಅನುನಾಸಿಕಗಳು ಅಂತ ಕರಿತೇವೆ. ಹಾಗಾಗಿ ಇದನ್ನ ಅನುನಾಸಿಕಗಳು ಅಂತ ನಾವು ಬರೀಬೇಕು, ಅನುನಾಸಿಕಗಳು ಅಂತ ಬರೀರಿ. ಸೊ ನೆಕ್ಸ್ಟ್ ತೋವೆಲ್ ಅಂದ್ರೆ ಚರ್ಮ, ತಂಡುಲ ಅಂತಂದ್ರೆ ಅಕ್ಕಿ ಅಂತ ಅರ್ಥ. ಸೊ ತಂಡುಲ ಅಂತಂದ್ರೆ ಅಕ್ಕಿ ಅಂತ ನಾವು ಬರೀಬೇಕು. ಸೊ ನೆಕ್ಸ್ಟ್ ನೀಲಾಂಬುಜ, ಇದನ್ನ ನೀಲ ಪ್ಲಸ್ ಅಂಬುಜ ಅಂತ ಬಿಡಿಸ್ತೀವಿ. ಚಕ್ರೇಶ್ವರವನ್ನ ಬಿಡಿಸ್ಬೇಕಾದ್ರೆ ಸೊ ಇಲ್ಲಿ ಚಕ್ರೇಶ್ವರವನ್ನ ಬಿಡಿಸ್ಬೇಕಾದ್ರೆ ಚಕ್ರ ಪ್ಲಸ್ ಈಶ್ವರ ಅಂತ ಬಿಡಿಸ್ತೇವೆ, ಚಕ್ರ ಪ್ಲಸ್ ಈಶ್ವರ ಅಂತ ಬಿಡಿಸ್ತೇವೆ. ಹಾಗಾಗಿ ಇದು ಚಕ್ರೇಶ್ವರ ಆಗ್ತದೆ. ನಾಲ್ಕು ಸಾಲಿನ ಪದ್ಯ ಚೌಪದಿ, ಮೂರು ಸಾಲಿನ ಪದ್ಯ, ಮೂರು ಸಾಲಿನ ಪದ್ಯವನ್ನು ನಾವು ತ್ರಿಪದಿ ಅಂತ ಕರಿತೇವೆ. ಹಾಗಾಗಿ ಮೂರು ಸಾಲಿನ ಪದ್ಯದ ಹೆಸರು ತ್ರಿಪದಿ ಅಂತೇಳಿ. ಸೊ ಹೀಗೆ ಇವು ಒಂದು ಅಂಕದ ಪ್ರಶ್ನೆಗಳು ಇಲ್ಲಿಗೆ ಮುಗೀತು. ಮುಂದಿನ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ.
ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ವೀರಗಾಸೆ ಯಾವ ಸಂಪ್ರದಾಯದ ವೀರ ನೃತ್ಯ ಅಂತ ಕೇಳಿದರೆ ವೀರಗಾಸೆ ಶೈವ ಸಂಪ್ರದಾಯದ ವೀರ ನೃತ್ಯ ಅಂತ ಬರೀರಿ. ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳಾವುವು ಅಂತ ಇದೆ. ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳು ತಾಳ, ಶ್ರುತಿ, ಚಮಾಳ, ಓಲಗ, ಕರಡೆ ಇವಿಷ್ಟು ಸಹ ಬಳಸಲಾಗ್ತದೆ. ವೀರಗಾಸೆಯ ನೃತ್ಯದಲ್ಲಿ ಎಷ್ಟು ಮಂದಿ ಭಾಗವಹಿಸುತ್ತಾರೆ ಅಂತ ಇದೆ. ಸೊ ವೀರಗಾಸೆಯ ನೃತ್ಯದಲ್ಲಿ 2ರಿಂದ 30 ಮಂದಿಯವರೆಗೆ ಇಲ್ಲಿ ಭಾಗವಹಿಸುತ್ತಾರೆ. ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರುತ್ತವೆ? ವೀರಗಾಸೆ ಕುಣಿತದವರ ವೇಷಭೂಷಣಗಳು ವಿಶೇಷವಾಗಿರುತ್ತವೆ. ಅಂದ್ರೆ ಬಿಳಿಯ ಪಂಚೆ, ವೀರಗಚ್ಚೆ, ತಲೆಗೆ ಅರಿಶಿಣ ಅಥವಾ ನೀಲಿ ಬಣ್ಣದ ರುಮಾಲು, ಕಾವಿ ಬಣ್ಣದ ಕಸೆ ಅಂಗಿ, ಕೊರಳಲ್ಲಿ ರುದ್ರಾಕ್ಷಿ ಸರ, ಹಣೆಗೆ ವಿಭೂತಿ, ಕರ್ಣಕುಂಡಲ, ಸೊಂಟಪಟ್ಟಿ, ಬಿಚ್ಚುಗತ್ತಿ, ಕಾಲ್ಗಜ್ಜೆ ಧರಿಸಿರುತ್ತಾರೆ. ಸೊ ಇದು ಇಷ್ಟು ಸಹ ನೀವು ಇಲ್ಲಿ ಉತ್ತರವನ್ನ ಇದಕ್ಕೆ ಬರೀಬೇಕು. ಒಂದು ಅಂಕದ ಪ್ರಶ್ನೆಗಳು ಈ ರೀತಿ ಪ್ಯಾಸೇಜ್ನಲ್ಲಿ ಕೊಟ್ಟಿರ್ತಾರೆ. ಸೊ ಇದನ್ನ ನೀವು ಬರೀಬೇಕು. ನೆಕ್ಸ್ಟ್ ಮುಂದಿನ ಪದ್ಯ ಭಾಗ ಕೊಟ್ಟಿದ್ದಾರೆ. ಈ ಪದ್ಯ ಭಾಗವನ್ನು ನೋಡಿ ಉತ್ತರವನ್ನು ಬರೀಬೇಕು. ಪದ್ಯ ಭಾಗವನ್ನು ಓದ್ಕೊಂಡು ನವರತ್ನ ಹೇಮ ನಿರ್ಮಿತವೇ ನಿಪಾಸ್ಥಾನ ಅಂತ ಇದೆ. ಆಸ್ಥಾನ ಭವನದೊಳಗೆ ರಾಜನು ಹೇಗೆ ಶೋಭಿಸುವನು ಅಂತ ಇದೆ. ನವರತ್ನ ಹೇಮ ನಿರ್ಮಿತವೇ ನಿಪಾಸ್ಥಾನ ಭವನದೊಳ ಆ ರಾಜರತ್ನ ಚವಿ ಒಡೆದೆಸೆದನು ರತ್ನ ಪುಷ್ಪಕದೊಳು ದಿವಿಜೇಂದ್ರನೊಪ್ಪು ಅಂದದೊಳು. ನೋಡ್ರಿ, ರತ್ನ ಪುಷ್ಪಕದಲ್ಲಿ ದಿವಿಜೇಂದ್ರನನ್ನ ಒಪ್ಪುವ ಅಂದದಲ್ಲಿ ಆ ಆಸ್ಥಾನದ ಭವನದೊಳಗೆ ರಾಜ ಶೋಭಿಸುವನು ಅಂತ ಇದೆ. ಭರತನು ಯಾರನ್ನು ಹೋಲುವಂತಿದ್ದನು ಅನ್ನೋದಕ್ಕೆ ಸೊ ಇಲ್ಲಿ ಭರತನು ದಿವಿಜೇಂದ್ರನನ್ನ ಹೋಲುವಂತೆ ಇದ್ದನು ಅಂತೇಳಿ ಬರೀಬೇಕು. ನೆಕ್ಸ್ಟ್ ಪ್ರಶ್ನೆ ಒಂದು ಇದನ್ನ ಕೊಟ್ಟಿದ್ದಾರೆ. ಕಸ ಕಡ್ಡಿ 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 ಕೂಡಿಸಿ ಗೂಡು ಕಟ್ಟುವುದು ಪುಟ್ಟ ಹಕ್ಕಿ, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಪುಟ್ಟ ಹಕ್ಕಿ ಅಂತ ಇದೆ. ಇಲ್ಲಿ ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು ಪುಟ್ಟ ಹಕ್ಕಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಮುಂದೆ 3-4 ವಾಕ್ಯದ ಪ್ರಶ್ನೆಗಳಿದಾವೆ. ಸೊ ಇಲ್ಲಿ 3-4 ವಾಕ್ಯದ ಪ್ರಶ್ನೆಗಳು. ಈ ಪ್ಯಾಸೇಜ್ ಅನ್ನ ಓದ್ಕೋಬೇಕು. ಪ್ಯಾಸೇಜ್ ಅನ್ನು ಓದ್ಕೊಂಡು ಸರಿಯಾದ ಉತ್ತರವನ್ನು ಬರೀಬೇಕು. ಯಾವಾಗ ಲೇಖಕರಲ್ಲಿ ಮೂಲಭೂತ ಪ್ರಶ್ನೆ ಭಾವನೆಗಳು ತುಂಬಿಕೊಂಡವು ಅಂತ ಇದೆ. ಸೊ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ಹುಡುಕ್ಬೇಕು, ಸಿಗುತ್ತೆ ನಿಮ್ಗೆ, ಇದರಲ್ಲೇ ಇರ್ತದೆ. ಹಾಗಾಗಿ ಈ ಪ್ರಶ್ನೆಗಳನ್ನು ಹುಡುಕಿ ಸರಿಯಾದ ಉತ್ತರವನ್ನು ನೀವು ಬರೀರಿ. ಅನಂತರ ಸ್ವಾಮಿಯವರ ಸಾವು ಲೇಖಕರನ್ನು ಯಾಕೆ ಕಾಡಿತು ಅಂತ ಇದೆ. ಸೊ ಅದು ಸಹ ಇದರಲ್ಲಿ ಸಿಗ್ತದೆ, ಯಾಕೆ ಸ್ವಾಮಿಯವರ ಇದು ಕಾಡ್ತು ಅಂತೇಳಿ. ಸೊ ಹಾಗಾಗಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಹುಡುಕಿ. ಜೊತೆಗೆ ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರ ಏನನ್ನ ಹೇಳ್ತಾ ಇದೆ, ಏನನ್ನ ಕಾಣ್ತಾ ಇದೆ ನೋಡ್ರಿ. ಇದರಲ್ಲಿ ಈ ಚಿತ್ರದಲ್ಲಿ ಒಂದು ನೌಕೆ ಇದೆ, ದೋಣಿ ಇದೆ. ಸೊ ಇಲ್ಲಿ ಯುದ್ಧದ ಸೈನಿಕರು ಇದ್ದಾರೆ. ಸೈನಿಕರನ್ನ ಒಬ್ಬನೇ ಒಬ್ಬ ವೀರ ಎದುರಿಸ್ತಾ ಇದ್ದಾನೆ. ಸೊ ಅವನ ಹಿಂದೆ ಯಾವುದೋ ಒಂದು ಜೀವಿ ಇರ್ತಕ್ಕಂಥದ್ದನ್ನ ಅಥವಾ ಮರ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಸೊ ಇಲ್ಲಿ ಯಾವುದೋ ಒಂದು ಯುದ್ಧದ ನೌಕೆ ಬಂದಿದೆ ಅಂತಕ್ಕಂಥದ್ದನ್ನ ಇಲ್ಲಿ ತೋರಿಸ್ತಾ ಇದೆ. ಇದನ್ನ ಈ ಚಿತ್ರದಲ್ಲಿ ಇರ್ತಕ್ಕಂಥದ್ದನ್ನ ನೀವು ಬರೀಬೇಕು. ನೆಕ್ಸ್ಟ್ ಪ್ರಶ್ನೆಗಳು, ಇಲ್ಲಿ ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧವಾಗಿದ್ದ ಎರಡು ಉದ್ದೇಶಗಳು ಯಾವುವು? ಇದು ನಿಮ್ಮ ಟೆಕ್ಸ್ಟ್ಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಚೆನ್ನಭೈರಾದೇವಿಯವರು ಸೈನಿಕರು ಪೋರ್ಚುಗೀಸರ ಮೇಲೆ ದಾಳಿ ಮಾಡಿದ ರೀತಿಯನ್ನು ತಿಳಿಸಿ. ನಿಮ್ಮ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಇವನ್ನ ನೀವು ಬರೀಬೇಕಾಗ್ತದೆ. ಸೊ ಇನ್ನ ಪದ್ಯ ಆಧರಿಸಿ ಉತ್ತರ ಬರೆಯಿರಿ ಅಂತ ಕೇಳಿದರೆ, ಸೊ ಈ ಪದ್ಯದ ಆಧಾರದ ಮೇಲೆ ಉತ್ತರವನ್ನ ಬರಿತಾ ಹೋಗ್ಬೇಕು. ಸೊ ಇಲ್ಲಿ ಕವಿ ಎಂತಹ ಹಾಡು ಗುಡುಗಬೇಕೆಂದು ಹೇಳುತ್ತಾರೆ ಅಂತಂದ್ರೆ, ಜಾತಿ, ಕುಲ, ಧರ್ಮ, ಮತ, ಪಾಶಗಳ ಕಡಿದೊಗೆದುವಂತಹ ಹಾಡು ಗುಡುಗಬೇಕು ಅಂತಕ್ಕಂಥದ್ದು. ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸುತ್ತಾನೆ ಅಂತಂದಾಗ, ಅಯೋಜನ. ಸೊ ಅಯ್ಯಯ್ಯ ಎಂಚ ಪೋರ್ಲಾಂಡ್ ಎಂದು ತುಳುವರು ಮೈಯುಬ್ಬಿ ಕೇಳಬೇಕಣ್ಣ. ನೋಡ್ರಿ, ಮೈಯುಬ್ಬಿ ಕೇಳುವ ರೀತಿನಲ್ಲಿ ಅವರು ಬೇರೆ ಭಾಷಿಕರು ಹೊಗಳಬೇಕು ಅಂತೇಳಿ ಇದನ್ನ ಅವರು ಹೇಳಿದ್ದಾರೆ. ಸೊ ಇನ್ನ ಮುಂದಿನ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂತೆ ಇಲ್ಲಿಲ್ಲೇ ಒಂದು ಇದನ್ನ ಕೊಟ್ಟಿದ್ದಾರೆ, ಒಂದ್ 2-3 ಲೈನ್ ಕೊಟ್ಟಿದ್ದಾರೆ. ಅದರ ಒಂದು ಇದಕ್ಕೆ ಕ್ವಶನ್ ಅನ್ನು ಕೇಳಿದ್ದಾರೆ. ಸೊ ಅದನ್ನ ಓದ್ಕೊಂಡು ನೀವು ಆನ್ಸರ್ನ ಬರೀರಿ. ಇಲ್ಲಿ ಸಾಹಿತಿಗಳ, ಮೊದಲೆಲ್ಲ ಸಾಹಿತಿಗಳ ಹೆಸರನ್ನ ಕೊಟ್ಟು ಅವರ ಕವಿ ಕೃತಿ ಪರಿಚಯವನ್ನ ಕೇಳ್ತಾ ಇದ್ರು. ಹಾಗೆ ಆದ್ರೆ ಈಗ ಚಿತ್ರವನ್ನ ಕೊಡ್ತಾರೆ. ಕಂಪಲ್ಸರಿ ನೀವು ಚಿತ್ರವನ್ನ ನೋಡ್ಕೊಂಡಿರ್ಬೇಕು, ಅವರ ಸಾಹಿತಿಯ ಹೆಸರನ್ನ ಗುರುತಿಸ್ಬೇಕು, ಕಾಲ, ಸ್ಥಳ, ಕೃತಿ, ಪ್ರಶಸ್ತಿ ಕುರಿತು ವಾಕ್ಯ ರೂಪದಲ್ಲಿ ಬರೀಬೇಕು. 3 ಅಂಕಗಳಿರ್ತಾರೆ. ಸೊ ನೆಕ್ಸ್ಟ್ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೀಲಿಕ್ಕೆ ಹೇಳ್ತಾರೆ. ಸೊ ಇವಕ್ಕೆ ಪ್ರಸ್ತಾರ ಹಾಕೋದನ್ನ ಕಲ್ತಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ಯಾವುದು ಇದಿರ್ತದೋ, ಸರಳ ಅಕ್ಷರಗಳಿರ್ತವೋ, ಹ್ರಸ್ವ ಸ್ವರಗಳು, ಅವಕ್ಕೆಲ್ಲ ಲಘು ಹಾಕ್ಬೇಕು. ಯಾವುದು ದೀರ್ಘ ಸ್ವರ ಇರ್ತದೋ ಅದಕ್ಕೆ ಗುರು ಹಾಕ್ಬೇಕು. ಆ ರೀತಿ ಲಘು ಗುರುಗಳನ್ನ ಹಾಕಿ ಇಲ್ಲಿ ಛಂದಸ್ಸಿನ ಹೆಸರನ್ನ ನೀವು ಬರಿಬೇಕು. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರ ಹೆಸರು: ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇದು ರೂಪಕಾಲಂಕಾರಕ್ಕೆ ಬರ್ತದೆ. ಅದು ಸಾರಿ ಅಲ್ಲ, ದೃಷ್ಟಾಂತ ಅಲಂಕಾರ, ರೂಪಕಾಲಂಕಾರ ಅಲ್ಲ, ದೃಷ್ಟಾಂತ ಅಲಂಕಾರಕ್ಕೆ ಬರ್ತದೆ. ಇಲ್ಲಿ ಉಪಮೇಯ ಮಾತು ಬಲ್ಲವನಿಗೆ ಜಗಳವಿಲ್ಲ, ಉಪಮಾನ ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬುದಕ್ಕೆ ಇಲ್ಲಿ ಹೋಲಿಕೆಯನ್ನ ಮಾಡಿ ಬರೆದಿರ್ತಕ್ಕಂಥದ್ದು. ಸೊ ಇದನ್ನು ಸಮನ್ವಯವನ್ನು ಬರೆಯೋದನ್ನು ಸಹ ಕಲ್ತಿರ್ತೀರಿ. ಹಾಗಾಗಿ ಇದನ್ನು ದೃಷ್ಟಾಂತ ಅಲಂಕಾರಕ್ಕೆ ಉಪಯೋಗ ಮಾಡಿ ನೀವು ಬರೀರಿ.
ಕೊಟ್ಟಿರುವ ಗಾದೆಗಳಲ್ಲಿ ಒಂದು ಗಾದೆಯ ಮಾತನ್ನು ವಿವರಿಸಿ ಅಂತ ಇದೆ. ಸೊ ಗಾದೆ ಮಾತನ್ನು ವಿವರಿಸಬೇಕಾದ್ರೆ ಸೊ ಅಲ್ಲಿ ಉಪಗಾದೆಗಳನ್ನು ಉಪಯೋಗಿಸ್ಕೊಂಡು ತುಂಬಿದ ಕೊಡ ತುಳುಕುವುದಿಲ್ಲ, ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಂತಕ್ಕಂಥದ್ದನ್ನು ನೀವು ಎರಡರಲ್ಲಿ ಯಾವ್ದಾರು ಒಂದನ್ನು ನೀವು ವಿಸ್ತರಿಸಿ ಬರೀರಿ. ಇನ್ನು ಇದು ಸಂದರ್ಭ ಸ್ವಾರಸ್ಯ ನಿಮ್ಮ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂತೆ ಇರ್ತದೆ. ಸೊ ಪದ್ಯ ಕೂಡ ನಿಮಗೆ ಬಾಯೌಟ್ ಮಾಡ್ಲಿಕ್ಕೆ ಕೊಟ್ಟಿರ್ತಾರಲ್ಲ, ಆ ಪದ್ಯವನ್ನೇ ಕೊಟ್ಟಿರ್ತಾರೆ, ಅದನ್ನು ಬರೀರಿ. ಸೊ ಈ ಒಂದು ಪದ್ಯವನ್ನು ಆಧರಿಸಿಕೊಂಡು ಸಾರಾಂಶ ಬರೀರಿ ಕೇಳಿದರೆ ಸಾರಾಂಶವನ್ನು ಬರೀರಿ. ಈ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರ ಬರೀರಿ. ಈ ಚಿತ್ರದ ಆಧಾರದ ಮೇಲೆ, ಚಿತ್ರ ಕೊಟ್ಟಿದ್ದಾರೆ ಅಷ್ಟೇನೆ, ಆದರೆ ಅದರ ಆಧಾರದ ಮೇಲೆ ನಿಮ್ಮ ಟೆಕ್ಸ್ಟ್ ಬುಕ್ ಕ್ವಶನ್ಸೇ ಇರ್ತವೆ. ಆ ಪ್ರಶ್ನೆಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಉತ್ತರ ಬರೀರಿ. ಇನ್ನು ಈ ಪದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಇದೆ. ಸೊ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀತೀರಾ ಅಂತ ಅನ್ಕೊಂತ ಪತ್ರಲೇಖನ ಇದೆ. ಸೊ ಇಲ್ಲಿ ನಿಮಗೆ ಫಾರ್ಮಲ್ ಲೆಟ್ರು, ಇನ್ಫಾರ್ಮಲ್ ಲೆಟ್ರು ಎರಡೂ ಸಹ ಇರ್ತದೆ. ಸೊ ಪತ್ರ ಇದು ಅರ್ಜಿ ಬರೀತಕ್ಕಂಥದ್ದು ಒಂದು, ಇನ್ನೊಂದು ಸ್ನೇಹಿತರಿಗೆ ಲೆಟರ್ ಬರೀತಕ್ಕಂಥದ್ದು. ಹಾಗಾಗಿ ದೊಡ್ಡಪ್ಪನಿಗೆ ಪತ್ರ ಕೇಳಿದರೆ ಒಂದು ದೊಡ್ಡಪ್ಪನಿಗೆ ಪತ್ರ, ಇನ್ನೊಂದು ನಿಮ್ಮ ಕ್ಷೇತ್ರದ ಶಾಸಕರಿಗೆ ಮನವಿ ಪತ್ರ ಕೇಳಿದರೆ ನೋಡ್ರಿ, ನಿಮಗೆ ಯಾವುದು ಈಸಿ ಅನ್ಸುತ್ತೋ ಮನವಿ ಪತ್ರ ಈಸಿ ಅನ್ಸಿದ್ರೆ ಮನವಿ ಪತ್ರನ ಬರೀಬೋದು. ಸೊ ಇಲ್ಲಿ ನಿರುದ್ಯೋಗ ಸಮಸ್ಯೆ ಅಥವಾ ಸಾವಯವ ಕೃಷಿಯಿಂದ ಆಗುವ ಲಾಭ, ಇದಕ್ಕೆ 15 ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ ಅಂತ ಕೇಳಿದರೆ, ಸೊ ಪ್ರಬಂಧ ಬರಿಬೇಕಾದ್ರೆ ಮೊದಲಿಗೆ ಪೀಠಿಕೆ ಬರೀರಿ, ಅದರ ಹಿನ್ನೆಲೆ ಬರೀರಿ, ಆನಂತರ ಬೆಳವಣಿಗೆ ಬರೀರಿ, ಆಮೇಲೆ ಉಪಸಂಹಾರ ಬರೀರಿ. ಸೊ ಸ್ಟೆಪ್ ವೈಸ್ ಬರೆದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತವೆ ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳೇ, ಇದು ಈ ಒಂದು ಕನ್ನಡ ಪ್ರಶ್ನೆ ಪತ್ರಿಕೆ. ಇದನ್ನ ನಿಮ್ಮ ರೆಫರೆನ್ಸ್ಗೋಸ್ಕರ ಇದನ್ನ ನಾನು ನಿಮಗೆ ಇಲ್ಲಿ ಹೇಳಿದ್ದೀನಿ. ಈ ರೆಫರೆನ್ಸನ್ನು ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ರಿ. ಸೊ ಇದೇ ರೀತಿಯ ಪ್ರಶ್ನೆಗಳು ನಿಮ್ಮ ಶಾಲೆಯಲ್ಲಿ ಕೊಡ್ತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಬೇರೆ ಪ್ರಶ್ನೆಗಳು ಇದೇ ರೀತಿ ಬರ್ಬೋದು. ಸೊ ಮೆಥಡ್ ಮಾತ್ರ ಇದೇ ರೀತಿ ಇರುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನ ಸೊ ಇಲ್ಲಿಗೆ ಕೀ ಉತ್ತರಗಳನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರದೊಂದಿಗೆ ಭೇಟಿಯಾಗೋಣ. ಸೊ ಅದುವರೆಗೆ ಸ್ಟೂಡೆಂಟ್ಸ್, ನಮ್ಮ ಚಾನಲ್ಗೆ ನೀವು ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಲೈಕ್ ಆಯಿತು ಅಂದರೆ ಲೈಕನ್ನು ಕೊಡಿ, ಇಲ್ಲ ಅಂತಂದರೆ ಏನಾದ್ರು ತಪ್ಪಿತ್ತು ಅಂದರೆ ಕಾಮೆಂಟ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಾಮೆಂಟನ್ನು ಹಾಕ್ತೀರಾ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ಟೂಡೆಂಟ್ಸ್. ಧನ್ಯವಾದಗಳು.